ಮಳೆಯ ಅವಾಂತರದಿಂದ ಜಿಲ್ಲೆಯಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಆದರೆ ಜಿಲ್ಲೆಯ ಸಚಿವರಿಬ್ಬರು ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ದಾರೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಇಬ್ಬರು ಪ್ರಭಾವಿ ಸಚಿವರಿದ್ದಾರೆ. ಕೆಡಿಪಿ ಸಭೆ ನಡೆಸುವ ಬದಲು ಜಿಲ್ಲಾ ಉಸ್ತುವಾರಿ ಸಚಿವರು ಹುಕ್ಕೇರಿ ಸಹಕಾರಿ ಕ್ಷೇತ್ರ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ಬ್ಯುಸಿ ಇದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕಳೆದ ಆಗಸ್ಟ್ನಿಂದ ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆಯಿಂದ ಜಿಲ್ಲೆಯಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. 106 ಮಿಲಿಮೀಟರ್ ಮಳೆ ಜಾಸ್ತಿಯಾಗಿದೆ. ಯಾವ ಸಚಿವರು ಪ್ರವಾಹ ಪೀಡಿತ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂದರು. ಮಳೆಯ ಹಾನಿಯ ಪ್ರಾಥಮಿಕ ವರದಿ ಜಿಲ್ಲಾಡಳಿತ ನೀಡಿಲ್ಲ. ಜಿಲ್ಲೆಯಲ್ಲಿ ಸುಮಾರು 1 ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ವಿಜಯಪುರ ಜಿಲ್ಲೆಯಲ್ಲೂ ಬೆಳೆ ಹಾನಿಯಾಗಿವೆ. ರಾಜ್ಯ ಸರ್ಕಾರ ಬೆಳೆ ಹಾನಿಗೆ ಧಾವಿಸಬೇಕಾದ ಸರ್ಕಾರ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿ ರೈತರಿಗೆ ಧೈರ್ಯ ತುಂಬಿ ಪರಿಹಾರ ಕೊಡುವ ಮನಸ್ಸು ಮಾಡುತ್ತಿಲ್ಲ ಎಂದರು.
ಅದೇ ಒಂದು ಲಕ್ಷ ಹೆಕ್ಟರ್ ಅಂತ ಇಟ್ಕೊಳ್ರಿ. 1 ಲಕ್ಷ ಹೆಕ್ಟರ್ ನನಗಂದ್ರ ನನ್ನ ಕಡೆ ಇದ್ದಂತ ಅಂಕಿ ಸಂಖ್ಯೆ ತಗೊಂಡ್ ನಾನು ಮಾತಾಡಕತ್ತೀನಿ. 1 ಲಕ್ಷ ಹೆಕ್ಟರ್ ಪ್ರದೇಶದೊಳಗ ಇವತ್ತು ಬೆಳೆ ಹಾನಿ ಆದಂತ ಸಂದರ್ಭದಲ್ಲಿ ನಾನು ಏನ್ ಹೇಳಲಿಕ್ಕೆ ಹೊಂಟಿದ್ದೀನಿ ಅಂತಂದ್ರ, ಇಡೀ ರಾಜ್ಯದೊಳಗೆ ಇದ ಸ್ಥಿತಿನದ. ಕರ್ನಾಟಕದ ಎಲ್ಲಾ ಜಿಲ್ಲೆಯೊಳಗೂ ನಿನ್ನೆ ನಾನು ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೆ. ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಟಿವಿ ಒಳಗೂ ವರದಿಯಾಗಿದೆ. ಬೆಳಿಗ್ಗೆ ಎಲ್ಲಾ ರಸ್ತೆಗಳು ಬಂದಾಗ್ಬಿಟ್ಟವು. ಡ್ರೋನ್ ಕ್ಯಾಮ್ರಾದವ್ರು ನೀವು ಅದನ್ನ ನೋಡ್ಬೋದು. ಆದ್ರ ಕರ್ನಾಟಕ ಸರ್ಕಾರ ಬೆಳೆ ಹಾನಿಗೊಳಗಾದಂತ ರೈತರ ನೆರವಿಗೆ ಬರಬೇಕಾದಂತ ಸರ್ಕಾರ ಅಥವಾ ಜಿಲ್ಲೆಗಳಲ್ಲಿ ಜಿಲ್ಲೆಯ ಉಸ್ತುವಾರಿ ವಹಿಸಿಕೊಂಡಂತ ಮಂತ್ರಿಗಳು ಯಾರು ಯಾವುದೇ ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿಲ್ಲ ಅನ್ನುವಂಥದ್ದು ಇದು ಬಹಳ ದುರ್ದೈವದ ಸಂಗತಿ ಮತ್ತು ರೈತರ ಬಗ್ಗೆ ಅವ್ರಿಗಿರ್ತಕ್ಕಂಥ ಅಸಡ್ಡೆಯ ಒಂದು ಲಕ್ಷಣವನ್ನ ತೋರಿಸದಂತ ನಾನು ಹೇಳ್ತೀನಿ. ಅಲ್ಲಿ ಹೋಗಿ ಆಯಾ ಜಿಲ್ಲೆಗಳಲ್ಲಿ ಎಲ್ಲಿ ಪ್ರವಾಹ ಪೀಡಿತ ಆಗ್ಯದ, ಎಲ್ಲಿ ಮಳೆ ಹಾನಿ ಆಗ್ಯದ, ಆ ರೈತರಿಗೆ ಹೋಗಿ ಧೈರ್ಯ ತುಂಬತಕ್ಕಂತ ಮತ್ತು ಅವರಿಗೆ ಪರಿಹಾರವನ್ನ ಒದಗಿಸಿಕೊಡ್ತಕ್ಕಂತ ಯಾವುದೇ ಚಟುವಟಿಕೆಗಳು ಈ ಸರ್ಕಾರದಿಂದ ನಡೀತಾ ಇಲ್ಲ ಅನ್ನುವಂಥದ್ದು ಅತ್ಯಂತ ಶೋಚನೀಯ ಸಂಗತಿ ಅಂತ ಹೇಳಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮತ್ತು ನಾನೇನ್ ಹೇಳೋದಂತಂದ್ರ, ಸರ್ಕಾರ ಕೇವಲ ಈ ಜಾತಿ ಗಂತಿ ಹಿಂದ್ ಬಿದ್ದ್ಬಿಟ್ಟದ. ಒಂದ್ ಕಡೆ ಆ ಜಾತಿಗೆ ಹೋಗ್ತಕ್ಕಂತ ಅನೇಕ ಅಧಿಕಾರಿಗಳು ವಿನಂತಿ ಮಾಡ್ತಾ ಇದ್ದಾರೆ. ಏನಂತ ವಿನಂತಿ ಮಾಡ್ತಾ ಇದಾರೆ ಅಂದ್ರೆ, ನಾವು ಗರ್ಭಿಣಿ ಸ್ತ್ರೀಯರಿಗೆ ನೀವು ಆದೇಶ ಮಾಡಿದಿರಿ, ದಯವಿಟ್ಟು ನಮ್ಮನ್ನ ಬಿಟ್ಬಿಡ್ರಿ. ಅಂಗವಿಕಲ ಶಿಕ್ಷಕರಿಗೆ ನೀವು ಆದೇಶ ಮಾಡಿದಿರಿ, ದಯವಿಟ್ಟು ನಮ್ಮನ್ನ ಬಿಟ್ಬಿಡ್ರಿ. ಹಿಂದೂಗಳ ಒಂದು ದೊಡ್ಡ ಧಾರ್ಮಿಕ ಹಬ್ಬ ಈ ದಸರಾ ಉತ್ಸವ, ನವರಾತ್ರಿ ಉತ್ಸವ, ಇದನ್ನ ನೀವು ಬಿಟ್ಟಿದ್ದೀರಿ, ಇಲ್ಲಿ ನೀವು ನಮ್ಮನ್ನ ಬಿಟ್ಬಿಡ್ರಿ ಅನ್ನುವಂತ ಒಂದು ವಿನಂತಿಯನ್ನ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಹಠಕ್ ಬಿದ್ದಂತೆ ಮುಖ್ಯಮಂತ್ರಿಗಳು 7ನೇ ತಾರೀಕು ಮುಗಿಸಲೇಬೇಕು, ಯಾವುದು ಜರೂರು ನಮ್ಗ? ರೈತರು ಪ್ರವಾಹ ಪೀಡಿತರಾಗಿ ಇಲ್ಲಿ ಸಾಯ್ತಾ ಇರ್ಬೇಕಾದ್ರ ನೀವು ಅವರಿಗೆ ಪರಿಹಾರ ಕೊಡ್ತಕ್ಕಂಥ, ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡ್ಲಾರ್ದೆ ನೀವು ಹಠಕ್ ಬಿದ್ದವರಂತೆ ಈ ಇದಕ್ ಬಿದ್ದು ಬಿಟ್ಟಿದ್ರಿ. ಯಾವುದಕ್ಕೆ ಇಲ್ಲಿ ಕೋರ್ಟ್ ಕೂಡ ಹೇಳಿದೆ ನಿಮ್ಗೆ, ಯಾವುದೇ ದಾಖಲೆಗಳನ್ನ ಬಹಿರಂಗ ಪಡಿಸಬಾರ್ದು. ಮತ್ತಂದ್ರೆ ಯಾಕೆ ನೀವು ಮಾಡ್ಬೇಕಾಗ್ಯದ, ಯಾವ ಉದ್ದೇಶಕ್ಕೆ ಮಾಡ್ತಾ ಇದೀರಿ ಅನ್ನುವಂಥದ್ದು ಒಂದ್ ಪ್ರಶ್ನೆ. ಎರಡನೇದ್ದು, ನಾನು ರಾಜ್ಯದ ಮಾತಾಡೋದಕ್ಕಿಂತ ನಾನು ನಮ್ಮ ಜಿಲ್ಲೆದ್ ಮಾತಾಡ್ತೀನಿ. ಇವತ್ತು ಆ ಬೆಳೆ ಒಂದ್ ಕಡೆ ಹಾಳಾಗ್ಯದ, ಇನ್ನೊಂದ್ ಕಡೆ ಬೆಂಬಲ ಬೆಲೆಯಲ್ಲಿ ನೀವು ಖರೀದಿ ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟರು ಕೂಡ ಜಿಲ್ಲೆಯಲ್ಲಿ ಒಂದು ಬೆಂಬಲ ಬೆಲೆಯ ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿಲ್ಲ. 5 ಬೆಳೆಗಳಿಗೆ ನಾವು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟದ. ಒಂದು ಹೆಸರು ಕಾಳು, ಒಂದು ಉದ್ದಿನ ಕಾಳು, ಒಂದು ಯಾವುದು ಸೋಯಾಬೀನ್ ಮತ್ತು ಶೇಂಗಾ. ಈ 5 ಬೆಳೆಗಳಿಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟ ಮೇಲೂ ಕೂಡ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ವು ಅಂತ ಹೇಳಿದಾರ. ಆದ್ರೆ ಇವತ್ತಿನ ತನಕ ಯಾವುದೇ ತಾಲೂಕಿನಲ್ಲಿ ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿಲ್ಲ ಅನ್ನುವಂಥದ್ದು ಅದು ಇನ್ನೊಂದು ದುರಂತ.
ಪ್ರವಾಹ ಪರಿಸ್ಥಿತಿ ನಿಭಾಯಿಸಬೇಕಿದ್ದ ಸರ್ಕಾರ ಜಾತಿ ಗಣತಿ ಹಿಂದೆ ಬಿದ್ದಿದೆ. ಜಾತಿ ಗಣತಿಗೆ ಶಿಕ್ಷಕರು ವಿರೋಧ ಮಾಡುತ್ತಿದ್ದಾರೆ. ನ್ಯಾಯಾಲಯವು ಸರ್ಕಾರಕ್ಕೆ ಚಾಟಿ ಬೀಸಿದೆ. ಆದರೂ ಹಠಕ್ಕೆ ಬಿದ್ದವರ ರೀತಿ ಗಣತಿ ಮಾಡುತ್ತಿದ್ದಾರೆ ಎಂದರು. ಜಿಲ್ಲೆಯಲ್ಲಿ ಸೋಯಾಬೀನ್ ಹಾಗೂ ಶೇಂಗಾಗೆ ಬೆಂಬಲದ ಬೆಲೆಯನ್ನು ಕೇಂದ್ರ ಸರ್ಕಾರ ಆದೇಶ ಮಾಡಿದರೂ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡುತ್ತಿದೆ ಎಂದು ಹರಿಹಾಯ್ದರು. ಸೂರ್ಯಕಾಂತಿಗೆ 7,771 ರೂಪಾಯಿ ಬೆಂಬಲದ ಬೆಲೆ ಘೋಷಣೆ ಮಾಡಿದರೂ ಸೋಯಾಬೀನ್ಗೆ 5,328 ರೂಪಾಯಿ ಹಾಗೂ ಶೇಂಗಾಗೆ 7,263 ರೂಪಾಯಿ ಬೆಂಬಲದ ಬೆಲೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಆದರೆ ಜಿಲ್ಲೆಯಲ್ಲಿ ರೈತರ ಬೆಳೆಯ ಬೆಂಬಲ ಬೆಲೆ ಖರೀದಿ ಕೇಂದ್ರ ಮಾಡಿಲ್ಲ ಎಂದರು. ಕಬ್ಬು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಆದರೆ ಮಳೆಯಾದ ಮೇಲೆ ಕಬ್ಬು ನೆಲಕ್ಕೆ ಬೀಳುತ್ತಿದೆ. ಇಲ್ಲಿಯೂ ಸಹ ರೈತರು ನಷ್ಟ ಅನುಭವಿಸುತ್ತಿದ್ದಾರೆ. ಎಷ್ಟಾದರೂ ರಾಜ್ಯ ಸರ್ಕಾರ ರೈತರ ಸಂಕಷ್ಟಕ್ಕೆ ಧಾವಿಸುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದೆ. ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಪರಿಶೀಲನೆ ಮಾಡಬೇಕೆಂದು ಒತ್ತಾಯಿಸಿದರು. ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ಅನುಮತಿ ಕೊಟ್ಟಿದ್ದು ಜಿಲ್ಲಾಡಳಿತ. 3 ವರ್ಷಗಳ ಕಾಲ ವ್ಯಾಪಾರ ವಹಿವಾಟು ನಡೆಸಿ ಈಗ ಏಕಾಏಕಿ ರದ್ದು ಮಾಡುತ್ತಿರೋದು ಎಷ್ಟು ಸರಿ? ರೈತರು ಹೋರಾಟ ಮಾಡಿದರೆ ಸರ್ಕಾರ ಅವರ ಮೇಲೆ ಪ್ರಕರಣ ದಾಖಲಿಸಿದರೆ ಏನು ಅರ್ಥ ಎಂದರು. ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ, ಮಾಜಿ ಶಾಸಕ ಸಂಜಯ್ ಪಾಟೀಲ್, ಪಾಲಿಕೆ ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kulkar, KNN Kannada news, Belagavi.